ಮೊದಲ ನಮ್ಮ ದೇಶದ ಮೊದಲ ನ್ಯಾಯಾಲಯದ ಬಗ್ಗೆ ಹೇಳ್ತೀನಿ ನೀವು ಪ್ರೆಸ್ ಮೀಟಲ್ಲಿ, ಅದ್ರ ಬಗ್ಗೆ ಹೇಳೋದಾದ್ರೆ.
ನಮ್ಮ ತುಳುನಾಡು ಹಿಂದಿನ ದಾಖಲೆಗಳ ಪ್ರಕಾರ ನೀಲೇಶ್ವರ ಗಡಿಯಿಂದ ಅಂಕೋಲ ಗಡಿ ಅಂತ. ಇವತ್ತಿಗೆ ಅಂಕೋಲ ಬರ್ತಾ ಬರ್ತಾ ಕುಂದಾಪುರ ತನಕ ತುಳು ಸ್ವಲ್ಪ ಕಡಿಮೆ ಆಗಿದೆ, ಕನ್ನಡ ಜಾಸ್ತಿ ಆಗಿದೆ. ಆದರೆ ಚರಿತ್ರೆಯಲ್ಲಿ ಸಿಗುವಂಥದ್ದು ನೀಲೇಶ್ವರ ಗಡಿಯಿಂದ ಅಂಕೋಲ ಗಡಿಯ ತನಕ ಅಂತ. ಒಂದು ಕಾಲದಲ್ಲಿ ಇದೆಲ್ಲವೂ ಕೂಡ ವಿಜಯನಗರದ ಸಾಮ್ರಾಜ್ಯಕ್ಕೆ ಒಳಪಟ್ಟಿತ್ತು. ಬಾರ್ಕೂರಿನಲ್ಲಿ ಒಬ್ಬರು ಸಾಮಂತ ಅರಸರು, ನಮ್ಮ ಉದ್ಯಾವರದಲ್ಲಿ ಒಬ್ಬರು ಸಾಮಂತ ಅರಸರು ವಿಜಯನಗರದ ಆಡಳಿತದ ಅಡಿಯಲ್ಲಿ ಆ ಆಳ್ವಿಕೆಯನ್ನು ಮಾಡ್ತಾಯಿದ್ದರು. ಒಂದು ಹೊತ್ತಲ್ಲಿ ಇವತ್ತು ಬಾರ್ಕೂರು ಎಂಬುದು ಭಾಳ ದೊಡ್ಡ ಮುಖ್ಯ, ಅಂದರೆ ಅದರ ಕ್ಯಾಪಿಟಲ್ ವಿಜಯನಗರ ಸಾಮ್ರಾಜ್ಯದ ಬಾರ್ಕೂರಿನ ಇದರಲ್ಲಿ ಬಾರ್ಕೂರು ಕ್ಯಾಪಿಟಲ್ ಆಗಿತ್ತು. ಆಗ ನ್ಯಾಚುರಲ್ ಆಗಿರೋ ಬಂದು ಹಂಗಾರಕಟ್ಟೆ, ಹಂಗಾರಕಟ್ಟೆಯಿಂದ ದೊಡ್ಡ ಶಿಪ್ಪುಗಳೇ ಅಂದರೆ ಅವೇ ತಯಾರು ಮಾಡಿದಂಥ ಅದಕ್ಕೆ ಮಂಜಿ ಅಂತ ಹೇಳ್ತಾರೆ, ಮಂಜಿಗಳಲ್ಲಿ ಮತ್ತು ದೋಣಿಗಳಲ್ಲಿ ವಿದೇಶಕ್ಕೆ ಆಗಲೇ ಕೂಡ ರಫ್ತಾಗ್ತಾ ಇತ್ತು ನಮ್ಮ ಬಾರ್ಕೂರಿನಿಂದ. ಈ ನ್ಯಾಚುರಲ್ ಬಂದರು ಯಾವುದು ಉಂಟು ನಮ್ಮ ಹಂಗಾರಕಟ್ಟೆ, ಅದನ್ನು ಉಪಯೋಗ ಮಾಡ್ತಾಯಿದ್ರು. ಅದು ಶ್ರೀ ನಮ್ಮ ಮಂಗಳೂರಿನ ಶ್ರೀನಿವಾಸ ಮಲ್ಯರು ಎಂ ಪಿ ಆಗಿದ್ದಾಗ ನಮ್ಮ ನ್ಯಾಚುರಲ್ ಬಂದರನ್ನು ಬಿಟ್ಟು ಅಲ್ಲಿ ಮಂಗಳೂರಿನಲ್ಲಿ ಕೃತಕವಾಗಿ ಇವತ್ತಿನ ಏನು ಮಂಗಳೂರು ಫೋರ್ಟ್ ಉಂಟು ಅದನ್ನು ಕೃತಕವಾಗಿ ಮಾಡಿದರು. ಯಾಕಂದರೆ ಅವರು ಅಲ್ಲಿ ಎಂ ಪಿ ಆಗಿದ್ದರು, ನೆಹರೂರವರ ಪ್ರಧಾನ ಕಾರ್ಯದರ್ಶಿ, ಸಂಸದೀಯ ಕಾರ್ಯದರ್ಶಿ ಆಗಿದ್ದರು. ನಮ್ಮವರು ಬಹುಶಃ ಅದನ್ನು ಇಂಪಾರ್ಟೆನ್ಸ್ ಕೊಡಲಿಲ್ಲ, ಹಾಗೆ ಹಂಗಾರಕಟ್ಟೆ ಬಂಗ ಬಂದರು ಬೆಳವಣಿಗೆಯನ್ನು ಕಣ್ ಕಂಡಿಲ್ಲ. ಇನ್ನಾದರೂ ಅದನ್ನು ನ್ಯಾಚ್ ಪೂರ್ಣ ಪ್ರಮಾಣದ ಬಂದರು ಮಾಡೋದಿದ್ದರೆ ಎಲ್ಲ ಸವಲತ್ತುಗಳು ನ್ಯಾಚುರಲಾಗಿ ಅಲ್ಲಿ ದೊರೆಯುತ್ತದೆ. ಈ ಮಧ್ಯೆ ನಾವು ನಾನು ಅಧ್ಯಕ್ಷನಾಗಿದ್ದೆ. ಆವಾಗ ಉಡುಪಿ ಕೋರ್ಟಿನ ಎಸ್ಟಾಬ್ಲಿಷ್ಮೆಂಟ್ ಬಗ್ಗೆ ನೂರನೇ ವರ್ಷ ಅಂತ ಗೊತ್ತಾಗಿ ಅದನ್ನು ಆಚರಣೆ ಮಾಡುವಂಥ ನಮ್ಮ ಆಗಿನ ನ್ಯಾಯಮೂರ್ತಿ, ನಮ್ಮ ಜಿಲ್ಲಾ ನ್ಯಾಯಾಧೀಶರಾಗಿದ್ದವರು ಮತ್ತು ಹೈಕೋರ್ಟ್ ನ್ಯಾಯಾಧೀಶರಾದ ಜಸ್ಟಿಸ್ ಎ ವಿ ಚಂದ್ರಶೇಖರ್ ಅವರು, ಅವರು ಅವರ ಒತ್ತಾಸೆ ಮೇರೆಗೆ ನಾವು ಸೆಂಟಿನರಿ ಸೆಲೆಬ್ರೇಷನ್ ಮಾಡಿದೆವು. ಆಗ ನಮ್ಮ ದಾಖಲೆಗಳನ್ನು ಕ ಹುಡುಕಿದಾಗ ಪ್ರಥಮವಾಗಿ ಉಡುಪಿಯಲ್ಲಿ ಕೋರ್ಟ್ ಆರಂಭವಾದ್ದು ಬಾರ್ಕೂರಿನಿಂದ ಅಂತ ಗೊತ್ತಾಯಿತು. ಬಾರ್ಕೂರಿನಲ್ಲಿ ಉಡುಪಿ ಡಿಸ್ಟ್ರಿಕ್ಟ್ ಕೋರ್ಟ್ ಅಂತ, ಉಡುಪಿ ಡಿಸ್ಟ್ರಿಕ್ಟ್ ಮುನ್ಸಿಪ್ ಕೋರ್ಟ್ ಅಂತ ಆರಂಭ ಆಗಿತ್ತು. ಆನಂತರ ಅದು ಯಾವಾಗ ಉಡುಪಿಗೆ ಶಿಫ್ಟ್ ಆಯಿತು ಅಂತ ನಮಗೆ ದಾಖಲೆಗಳು ಸಿಗಲಿಲ್ಲ. ಆನಂತರ ಉಡುಪಿ ಸಿಟಿಯಾಗಿ ಬೆಳೆದಾಗ ಉಡುಪಿಯನ್ನು ಪ್ರಧಾನವಾಗಿ ಇಟ್ಟುಕೊಂಡು ಕೋರ್ಟುಗಳನ್ನು ಎಸ್ಟಾಬ್ಲಿಷ್ ಮಾಡಲಾಯಿತು. ಹಾಗೆ ಒಂದು ಕಾಲದಲ್ಲಿ ಬಾರ್ಕೂರು ಅತ್ಯಂತ ಸಂಪದ್ಭರಿತವಾದಂಥ ಒಂದು ನಗರ ಮತ್ತು ಕ್ಯಾಪಿಟಲ್ ಆಗಿತ್ತು. ಇವತ್ತಿಗೂ ಒಂದು ದಾಖಲೆಗಳ ಪ್ರಕಾರ ತುಳುನಾಡಿನ ಸಂಸ್ಕೃತಿಯೇ ಬೆಳೆದು ಆರಂಭವಾಗಿ ಬಂದದ್ದು ಭೂತಾಳ ಪಾಂಡ್ಯ ಅರಸನ ಕಾಲದಿಂದ ಹಳೆಯ ಸಂತಾನ ಕಟ್ಟುಪಾಡೆಲ್ಲ ಬಂದದ್ದು ಬಾರ್ಕೂರಿನಿಂದ. ಬಾರ್ಕೂರಿನಲ್ಲಿ ಮುನ್ನೂರ ಅರವತ್ತೈದು ದೇವಸ್ಥಾನಗಳಲ್ಲಿ ಒಂದು ಒಂದು ದಿನ ಒಂದು ದೇವಸ್ಥಾನ ಎಂಬಂತೆ ಮುನ್ನೂರ ಅರವತ್ತೈದು ದಿನಗಳೂ ಜಾತ್ರೆ ನಡೀತಾ ಇದೆ ಎಂಬುದು ಕೂಡ ದಾಖಲೆಗಳಲ್ಲಿ ಲಭ್ಯ ಇದೆ. ಅಲ್ಲಿ ನಮ್ಮ ಏನು ಇವತ್ತು ಭಾಳಷ್ಟು ಪ್ರಚಲಿತ ಇರುವಂಥದ್ದು ಆಸ್ತಿಗೆ ಸಂಬಂಧಪಟ್ಟ ಅಳಿಯ ಕಟ್ಟು ಮತ್ತು ಮಕ್ಕಳ ಕಟ್ಟು. ಅಳಿಯ ಕಟ್ಟು ಎಂಬುದು ಸಹ ಭೂತಾಳ ಪಾಂಡ್ಯನ ಕಾಲದಲ್ಲಿ ಬಾರ್ಕೂರಿನಿಂದ ಆರಂಭ ಆಯಿತು. ಅಂದರೆ ಹೆಣ್ಣಿನಿಂದ ಹೆಣ್ಣಿಗೆ, ಹೆಣ್ಣಿನ ಮಕ್ಕಳಿಗೆ ಆ ಪ್ರ ಪಾರಂಪರಿಕವಾದಂಥ ಆಸ್ತಿಯಲ್ಲಿ ಗಂಡಿಗೆ ಬದುಕುವ ತನಕ ಮಾತ್ರ ಹಕ್ಕು, ಆನಂತರ ರಿವರ್ಟೆಡ್ ಬ್ಯಾಕ್ ಟು ಅವಳ ಸಿಸ್ಟರ್ಸಿಗೆ ಅಂತೇಳಿ ಕಾನೂನಲ್ಲಿ ಮಾಡಿದ್ದಾರೆ. ನಮ್ಮ ನ್ಯಾಯಾಧೀಶರುಗಳು ಎಲ್ಲಿಂದಲೂ ಬಂದವರು, ಉತ್ತರ ಕನ್ನಡ ಭಾಗ ಬಂದವರು ಅಲ್ಲಿ ಕೇಳ್ತಾರೆ ಯಾವಾಗಲೂ, ನಿಮ್ಮ ಹಳೆಯ ಕಟ್ಟು ಸಂತಾನ ಇದು ಇದು ನಮಗೆ ಭಾಳ ಕಷ್ಟ ಉಂಟು ಅರ್ಥ ಮಾಡಿಕೊಳ್ಳಿಕ್ಕೆ, ಆದರೆ ಅತ್ಯುತ್ತಮ ಜಡ್ಜ್ಮೆಂಟ್ಗಳು ಸಿಗ್ತಾ ಉಂಟು, ನಿಮ್ಮ ವಕೀಲರುಗಳೆಲ್ಲ ಫುಲ್ ಎಕ್ವಿಪ್ಡ್ ಆಗಿ ಆ ಬಗ್ಗೆ ತುಂಬ ಚೆನ್ನಾಗಿ ಅರಿತಿದ್ದಾರೆ ಅಂತ ಅವರಿಂದ ಅವ್ರ ಮಾತುಗಳನ್ನು ಹೇಳ್ತಾ ಇದ್ದೇವೆ. ಇವತ್ತು ಕೂಡ ಅದು ಹಳೆಕಟ್ಟ ಸ ಒಂದು ಪ್ರಚಲಿತದಲ್ಲಿ ಉಂಟು. ದೈವಾರಾಧನೆ ಕೂಡ ಆ ಅಲ್ಲಿಂದಲೇ ಬಂದಿದೆ. ದೈವಾರಾಧನೆಯಲ್ಲಿ ಕೂಡ ಮುಖ್ಯ ಪ್ರಾಶಸ್ತ್ಯ ಇರುವುದು ಮುಂಬೈಯಿಂದ ಬಂದವರು, ಬೆಳ ಇನ್ನೂ ಎಲ್ಲೋ ಬಂದವರು ಲಕ್ಷಗಟ್ಟಲೆ ಖರ್ಚು ಮಾಡಿ ದೈವಾರಾಧನೆ ಮಾಡಿದರು, ನೇಮೋತ್ಸವ ಮಾಡಿದರೂ ಕೂಡ ಆ ದೈವಗಳು ಆವೇಶ ಬಂದು ಕೇಳುವುದು ನನ್ನ ಹೆಣ್ಣು ಸಂಸಾರ ಎಲ್ಲಿ ಉಂಟು, ಆನಂತರ ಹೆಣ್ಣನ್ನು ಪ್ರಾಧಾನ್ಯ ಇಟ್ಟುಕೊಂಡಂಥ ಒಂದು ಸಮಾಜವನ್ನು ನಿರ್ಮಾಣ ಆಯಿತು ತುಳುನಾಡು. ಅದು ಎಲ್ಲಿ ತನಕ ಅಂದರೆ ಕಾ ಮಾತೃಪ್ರಧಾನವಾದಂಥ ಒಂದು ರಾಜ ಸಾಮ್ರಾಜ್ಯ ನಿರ್ಮಾಣ ಆಯಿತು.
ಮಾತೃ ಪ್ರಧಾನ.
ಅದು ಎಲ್ಲಿ ತನಕ ಅಂದರೆ ಕಾಸರಗೋಡಲ್ಲೂ ಕೂಡ, ಏನು ಕೇರಳ ಭಾಗದಲ್ಲಿ ಕೂಡ ಹಳೆಯ ಸಂತಾನ ಕಟ್ಟು ಉಂಟು ಎಂಬುದನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಮತ್ತೊಂದು ಪ್ರಕಾರ ಪರಶುರಾಮ ಸೃಷ್ಟಿಯಲ್ಲಿ ಆದಂಥ ನಾಡು ಏನುಂಟು ಅದು ತುಳುನಾಡು ಅಂತ. ಶ್ರೀ ನೀಲೇಶ್ವರ ಗಡಿಯಿಂದ ಅಂಕೋಲ ಗಡಿ ತನಕ ಅದು ಪರಶುರಾಮ ಸೃಷ್ಟಿ, ಅದು ತುಳುನಾಡು. ನಾಗಾರಾಧನೆ ಮತ್ತು ದೈವಾರಾಧನೆ ಇಲ್ಲಿ ತುಳುನಾಡಿನಲ್ಲಿ ಬ ಅತ್ಯಂತ ಪವಿತ್ರ ಮತ್ತು ವಿಶೇಷತೆ. ಮತ್ತು ನಾಗಾರಾಧನೆಯನ್ನು ಕೂಡ ದೈವಾರಾಧನೆಯನ್ನು ಕೂಡ ನಾವು ಬ್ರಾಹ್ಮಣರ ಮುಖಾಂತರ ಇತ್ತೀಚೆಗೆ ಮಾಡಲಿಕ್ಕೆ ಆರಂಭ ಮಾಡಿದ್ದು. ಮುಂಚೆ ಬ್ರಾಹ್ಮಣರ ಮುಖಾಂತರ ನಾಗಾರಾಧನೆ ಆಗಲಿ ದೈವಾರಾಧನೆ ಆಗಲಿ ಆಗಿರಲಿಲ್ಲ. ಇವತ್ತಿಗೂ ಕೂಡ ಒಂದೊಂದು ಮೂಳೂರಿನ ಹತ್ರ ಕಳತ್ತೂರಿನಲ್ಲಿ ಮೂಲದ ಬೆಟ್ಟ ಅಂತ ಒಂದು ಇದುಂಟು. ಅಲ್ಲಿ ದಲಿತರು ವರ್ಷಕ್ಕೊಂದು ಸರಿ ಇಡೀ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಎಲ್ಲ ಜಾತಿ ಮತದವರು ಬಂದು ನಾಗಾರಾಧನೆಯನ್ನು ಮಾಡ್ತಾರೆ. ಅಲ್ಲಿ ನಾಗನ ಪೂಜೆಯನ್ನು ಯಾರು ಮಾಡ್ತಾರೆ ಅಂದರೆ ಗೊಡ್ಡ ಸಮಾಜದ ಒಂದು ಸಮಾಜದವರು ಆ ನಾಗನ ಪೂಜೆಯನ್ನು ಮಾಡ್ತಾರೆ. ನಾವೆಲ್ಲರೂ ನಮ್ಮ ಜನರೆಲ್ಲ ಹೋಗಿ ಆರಾಧನೆಯನ್ನು ಮಾಡಿಕೊಂಡು ಪ್ರಸಾದವನ್ನು ಇಟ್ಕೊಂಡು ಬರ್ತಾರೆ. ಇತ್ತೀಚೆಗೆ ಈ ಕುಂದಾಪುರ ಕಡೆಗೆ ಹೋದರೆ ಕೊರಗ ಜನಾಂಗದವರು ಅವ್ರದ್ದೇ ಆದಂಥ ನಾಗಾರಾಧನೆಯನ್ನು ಮಾಡ್ತಾರೆ. ಯಾರು ಬ್ರಾಹ್ಮಣರನ್ನು ಕರೆಯುವುದಿಲ್ಲ, ಯಾರು ನನ್ನ ಬ್ರಾಹ್ಮಣರ ವಿರೋಧ ಇಲ್ಲ, ನಾವು ನಮಗೆ ಸಂತೋಷ ಅಂದರೆ ಬ್ರಾಹ್ಮಣರೇ ಬಂದು ಮಾಡಬೇಕಂತ ನಮ್ಮ ಆಸೆ. ಆದರೆ ನಾನು ಹೇಳಿದ ಪರಂಪರೆ ಹೇಗಿತ್ತಂದರೆ ದೈವಗಳಿಗೆ ಕೂಡ ಬ್ರಹ್ಮಕಲಶ ಇರಲಿಲ್ಲ. ದೈವದ ಆರಾಧನೆಯನ್ನು ಆ ದೈವದ ಪೂಜಾರಿ, ಅದು ಯಾರು ಮುಕ್ಕಲ್ಲಿ ಅಂತ ಇರ್ತಾರೆ ಅವನೇ ಮಾಡಬೇಕು. ಬ್ರಹ್ಮಕಲಶ ಇರ್ಬೋದು, ಪ್ರತಿಷ್ಠೆ ಇರ್ಬೋದು, ನೇಮೋತ್ಸವದ ಸಂದರ್ಭ ಕೂಡ ಅವನಿಗೆ ಪ್ರಾಧಾನ್ಯತೆ ಇದ್ದದ್ದು ದೈವದ ಮುಕ್ಕಲ್ಲಿಯ ಪಾತ್ರ ಕೆಲಸವನ್ನು ಮಾಡುವವನಿಗೆ. ಹಾಗಾಗಿ ಇದೊಂದು ವಿಶಿಷ್ಟ. ಇವತ್ತು ಏನಾಗಿದೆ ಅಂದರೆ ನಾವೆಲ್ಲರೂ ಕೂಡ ಹೊಸತನ ಬಂದಿದೆ. ದೈವಾರಾಧನೆಯನ್ನು ನಾವು ಬ್ರಾಹ್ಮಣರ ಮುಖಾಂತರವಾಗಿ ಬ್ರಹ್ಮಕಲಶೋತ್ಸವ ಇತ್ಯಾದಿ ಪ್ರತಿಷ್ಠೆಯನ್ನು ಮಾಡ್ತಾ ಇದ್ದೇವೆ. ಅದು ನಮಗೆ ಸಂತೋಷವನ್ನು ತಂದಿದೆ, ಅದೇನು ನಮಗೆ ದುಃಖವನ್ನು ತಂದಿರಲಿಲ್ಲ. ನಮಗೆ ಸಂತೋಷ ಏನಂದರೆ ಮಂತ್ರೋಚ್ಚಾರಣೆ ಮುಖಾಂತರವಾಗಿ ದೈವ ದೈವವನ್ನು ಪ್ರತಿಷ್ಠೆ ಮಾಡಿದಾಗ ಇನ್ನಷ್ಟು ಶಕ್ತಿ ಬರ್ತದೆ ಅದಕ್ಕೆ ಎಂಬುದು ನಮ್ಮ ಒಂದು ಅಂಬೋಣ. ಆ ರೀತಿ ನಾವೆಲ್ಲರೂ ಕೂಡ ಇವತ್ತು ಆ ದೇವಸ್ಥಾನ ಮತ್ತು ದೇವಸ್ಥಾನಗಳಲ್ಲಿ ಪ್ರಧಾನವಾಗಿ ಬ್ರಾಹ್ಮಣರು, ತಂತಿ ವರ್ಗದವರು ಬಂದು ಅದನ್ನು ಮಾಡುವುದು ತುಂಬ ಸಂತೋಷ ವಿಚಾರ. ಹಿಂದಿನ ಕಟ್ಟುಪಾಡುಗಳನ್ನು ಮಾತ್ರ ನಾನು ಹೇಳಿದ್ದೇನೆ. ಇವತ್ತಿಗೂ ದೈವ ಕೇಳುವುದು ಎನ್ನ ಮುಕ್ಕಲ್ಲಿ ಒಲೆ, ಮುಕ್ಕಲ್ಲಿನ ಮುಖಾಂತರ ಮಲ್ಲರ ಅಂತೇಳಿ ಆ ಪ್ರಶ್ನೆಗಳನ್ನು ಕೇಳ್ತಾ ಇದೆ. ಇದು ನಾನು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ, ತುಳುನಾಡಿಗೆ ಸಂಬಂಧಪಟ್ಟಂತೆ ಪ್ರಾಚೀನ ವಿಚಾರಗಳನ್ನು ಹೇಳುವಾಗ ಇದನ್ನು ಹೇಳಿದೆ.
ಈಗ ಇದು ನೀವು ಬಾರ್ಕೂರಿನಲ್ಲಿ ಮೊದಲ ನ್ಯಾಯಾಲಯ ಇತ್ತು ಅಂತ ಹೇಳಿದ್ರಿ, ಆ ಬಗ್ಗೆ ಹೇಳೋದಾದ್ರೆ?
ಅಲ್ಲ, ಆ ದಾಖಲೆಗಳ ಪ್ರಕಾರ ಮೊದಲ ನ್ಯಾಯಾಲಯ ಅಲ್ಲಿತ್ತು. ಬ್ರಿಟಿಷರ ಕಾಲ, ಅದಕ್ಕಿಂತಲೂ ಮೊದಲಿನ ಇರ್ಬೋದು. ಮುಂಚೆ ರಾಜರುಗಳು ಅವರದೇ ಆದಂಥ ಒಬ್ಬ ವ್ಯಕ್ತಿಯನ್ನು ನ್ಯಾಯಾಧೀಶರನ್ನಾಗಿ ಮಾಡ್ತಾರೆ. ಅರಳಿಕಟ್ಟೆಯಲ್ಲಿ ಕೂತ್ಕೊಂಡು ನ್ಯಾಯವನ್ನು ಮಾಡುವುದು ಅಥವಾ ಇನ್ನೊಂದು ಕಡೆಯಲ್ಲಿ ಕೂತ್ಕೊಂಡು ನ್ಯಾಯದಾನವನ್ನು ಮಾಡುವುದು, ಇಬ್ಬರು ಎರಡೂ ಕಡೆ ಪರಸ್ಪರ ನ್ಯಾಯ ವಿಚಾರಣೆಯನ್ನು ಕೇಳುವುದು ಮತ್ತು ಅಲ್ಲಿ ತೀರ್ಪನ್ನು ತೀರ್ಪ ತೀರ್ಮಾನವನ್ನು ಕೊಡುವುದು. ಆ ತೀರ್ಮಾನಕ್ಕೆ ಅಪೀಲ್ ಎಲ್ಲಿ ಅಂದರೆ ಅರಸರು, ಸಾಮಂತರಸರು. ಸಾಮಂತರಸರ ಜಜ್ಮೆಂಟಿಗೆ ಅಪೀಲ್ ಎಲ್ಲಿ ಅಂದರೆ ವಿಜಯನಗರದ ಕೃಷ್ಣದೇವರಾಯರ ಆ ಆಸ್ಥಾನದಲ್ಲಿ ಅದು ತೀರ್ಮಾನ ಆಗ್ತಾ ಇತ್ತು ಎಂಬುದನ್ನು ನಾವು ಕೇಳಿದ್ದೇವೆ.
Thank you. ತಮ್ಮ ಹೆಸರು?
ಮಟ್ಟಾರ್ ರತ್ನಾಕರ ಹೆಗ್ಡೆ, ಇಂದಿನ ಬಿ ಜೆ ನಮ್ಮ ಬಿ ಜೆ ಪಿ ಜಿಲ್ಲಾಧ್ಯಕ್ಷ ಮತ್ತು Coastal Development Authority ex chairman ಮತ್ತು ಉಡುಪಿ ವಕೀಲರ ಸಂಘದ ಅಧ್ಯಕ್ಷನಾಗಿ ಎರಡು ಬಾರಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ.
Thank.